64 ಹೊಂಟವ್ರೆ.
ಕುಟುಂಬಕ್ಕೆ ತೊಂದರೆ, ಹೆಂಡತಿ ಮಕ್ಕಳು ಕಾಯಿಲೆ ಕಸಾಲೆ, ಮನಸ್ಸು ಚೆನ್ನಾಗಿಲ್ಲ ಕಣಪ್ಪ, ಯಾವಾಗಲೂ ಜಗಳದಿಂದ ಕೂಡಿರುತ್ತೆ ಕುಟುಂಬ ಅಂತ ಹೇಳ್ತಾಳೆ. ಕರೆಕ್ಟಾ? ಯಾಕಂಗಾಗ್ತಾಯ್ತು ನೋಡವ. ಮಾಟ ಮಂತ್ರ ಪ್ರಯೋಗ ಕೊಡೋ ಬಾನಾಮತಿ ಅಂತ ಪ್ರಯೋಗಗಳು ಅಂತ ಹೇಳ್ತಾಳೆ. ಹಾ, ಏನವ ಈಗ ಬಗೆಹರಿತೇನವ? ಯಾವ ಊರಿಂದ ಬಂದಿದ್ದೀರಿ?
ಮಂತ್ರೂರು, ಸವಣೂರು ತಾಲೂಕು ಮಂತ್ರೂರು, ಸವಣೂರು ತಾಲೂಕು ಮಂತ್ರೂರು.
ಶ್ರವಣೂರು. 10 ವರ್ಷದಿಂದ ತೊಂದರೆ ಅಂತಾಳೆ, ಕರೆಕ್ಟಾ?
ಯಾಕೆ ಯಾರು ಪಾಲೆಗೆ ಬಂತು ಬರ್ರಿ, 64 ಕುಂತ್ರು ಆಮೇಲೆ ಮಾಡೋಣ ಅಂತ ಬರ್ರಿ.
ಆಗ್ಲಿ, ನನಗಿರ್ಲಿ. ಎಷ್ಟು ವಾರದಲ್ಲಿ ಬಗೆಹರಿಸ್ಕೊಡ್ತೀಯಮ್ಮ? 5 ವಾರ ಬಂದು ಇಲ್ಲಿ ಸೇವೆ ಮಾಡ್ಕೋಬೇಕು, ಆಯ್ತಾ? 5 ವಾರದೊಳಗೆ ಬಗೆಹರಿಸ್ಕೊಡ್ತಾಳೆ. ಒಂದು ತೇರ್ಕಾಯಿ ನಿಂಬೆಹಣ್ಣು ತಗೊಂಡೋಗ.